ಹಾಯ್ ಫ್ರೆಂಡ್ಸ್, ಮತ್ತೆ ವ್ಲಾಗಿಗೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಫಸ್ಟ್ ಬರುವಾಗ ವೀಡಿಯೋ ಮಾಡುವಾಗ ಒಂದು ಎರಡು ಮೂರು ಸರ್ತಿ ನನಗೆ ಸ್ಟಾಪ್ ಆಗಿದೆ. ಅಂದರೆ ಈಗ ಒಂದು ಇಪ್ಪತ್ತಾರು ನಿಮಿಷ ವೀಡಿಯೋ ಇದೆ, ಅದು ಮೂರು ಪಾಯಿಂಟ್ ಜಿ ಬಿ ಇದೆ, ಮೂರು ಮೂರುವರೆ ಜಿ ಬಿ ಹತ್ರ ಸಹ ಇದೆ. ಈಗ ನಾನು ವಾಪಸ್ ಮನೆಗೆ ಹೋಗುದಾ ಅಂತ ಒಂದು ಆಲೋಚನೆ ಮಾಡ್ತಾ ಇದ್ದೇನೆ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಊಟ ಆಯಿತು. ಮಹಾಲಿಂಗೇಶ್ವರ ದೇವರನ್ನು ಸ್ಮರಣೆ ಮಾಡ್ತಾ ದೇವರಿಗೆ ದರ್ಶನ ನಮಸ್ಕಾರ. ಮತ್ತು ಏನಂದರೆ, ಈಗ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ ಅಲ್ಲ, ಇದು ಸರಿಯಾಗಿ ಬರ್ತಾ ಇದೆ ಅಂತ ಆಗಾಗ ನೋಡುವ ನೋಡ್ ನೋಡಬೇಕಾಗ್ತದೆ. ಯಾಕಂದರೆ ಇದು ಮೊಬೈಲಲ್ಲಿ ಮಾಡೋದಲ್ಲ ನಾನು, ಹಾಗೆ ವೀಡಿಯೋ ಸರಿ ಬರ್ತಾ ಇದೆಯಾ ಅಂತ ನೋಡಬೇಕಾಗ್ತದೆ ಆವಾಗವಾಗ. ಇಲ್ಲಿ ಒಮ್ಮೆ ನೋಡ್ತೇನೆ ಹೇಗೆ ವೀಡಿಯೋ ಬಂತು ಅಂತ, ಆಯಿತಾ? ಒಂದು ನಿಮಿಷ. ವಿಡಿಯೋ ಸರಿ ಬರ್ತಾ ಇದೆ, ಆದರೆ ಸರಿ ವಿಡಿಯೋ ಬರ್ತಾ ಇದೆಯಾ ಇಲ್ವಾ ಅಂತ ಕನ್ಫ್ಯೂಸ್. ಸಾರಿ ಗಾಯ್ಸ್, ಇವತ್ತು ನಾನು ಫುಲ್ ತುಳು ವ್ಲಾಗ್ ಅಂತ ಹೇಳಿದ್ದೇನೆ ಫಸ್ಟ್ಗೆ. ಈಗ ಸ್ವಲ್ಪ ಅರ್ಧದಲ್ಲಿ ಕನ್ನಡ ಮಾತಾಡ್ತೇನೆ, ಸಾರಿ ಫಾರ್ that. ದಾಯ್ತಂಡ ಒಣಸಾಂಡು ಪುತ್ತೂರ ದಾಡ ಕಿಲ್ಲ ಮೈದಾಂಡ ಏನು ಅಂತೆ ಕಾರ್ಯಕ್ರಮ ಪೂರ ತೂದು ದಾಯ್ತ ಅಂತ ಅಲ್ಪ ಭರತನಾಟ್ಯ ಪೂರ ಇತ್ತು ನೀನು. ಭರತನಾಟ್ಯ ಬುಡ್ನ ಬೊಕ್ಕೊಂಜಿ ಇತ್ತ ಯಕ್ಷಗಾನ ತಾಳಮದ್ದಲೆ ಸುರ ಒಂದು ಇತ್ತುಂಡು. ಆ್ಯನ್ ಬೊಕ್ಕ ಅಲ್ಪ ಒಣಸು ರೇಟ್ ಕಿಲ್ಲ ಮೈದಾನ ಇಪ್ಪುನ ಗಣಪತಿ ಚೌತಿಡು ದಾಯ್ತ ಪಂಡ ಇನಿ ಅಲ್ಪ ಏಪಲ ಒಣಸು ಅಂತ ಲೇಟ್ ಆಪುಂಡು, ರಡ್ಡ ರಡ್ಡರ ಕರಿವು. ಆನ ಐಕ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಒಣಸು ಮಾಡ್ತದ ಐತ ಬಿಡೋನ್ ವಾಪಸ್ ಪಿದಾಡ್ದೆ ಅಂತ. ಫಸ್ಟ್ ಟೈಮ್ ನನ್ನ ವೀಡಿಯೋ, ಸಾರಿ ಗಾಯ್ಸ್ ಕನ್ನಡ ಮಾತಾಡಿ ಹೋಗ್ತಾ ಇದೆ. ಫಸ್ಟ್ ಟೈಮ್ ನನ್ನ ವೀಡಿಯೋ ತೂಪುನಕ್ಲು ಸಬ್ಸ್ಕ್ರೈಬ್ ಮಾಡ್ಲೆ, ಹಾಗೆ ಅಂಚನೆ bell icon all option press ಮಾಡ್ಲೆ.
ಅಂತ ಟ್ರಾಫಿಕ್ ಉಂಡ ಅಂತ ಕ್ಷಮೆ ಕೊರ್ಲೆ. ಬೊಕ್ಕ ಯಾನ ಐತ ಸೀದಾ ಇಲ್ಲಾಡೆ ಪೋಮೇಣ ದಾಯ್ತ ಅಣ್ಣ ಗೊತ್ತಾಬ್ಜಿ. ಅಂಚ ಮೂಲ ಒಂಜಿ ಎಂಕ್ಲ ಬಿನ್ನೆರ್ನ ಇಲ್ಲಾಡೆ ಉಂಡು, ಅಂಚ ದೊಡ್ಡಮ್ಮ ಇಲ್ಲಾಡೆ ಉಂಡು, ಆಡೆ ಪೋಮೇಣ ದಾಯ್ತ ಅಣ್ಣ ತೂಮೇಣ. ವೈಡ್ ಆಂಗ್ಲ್ ಆಪ್ಷನ್ ಐತೆ ಅಂತ ಒಂತೆ ಫುಲ್ ಕವರೇಜ್ ಆವೊಂದುಂಡು, ಫುಲ್ ಕವರ್ ಆವೊಂದುಂಡು ವೀಡಿಯೋ. ಅಂತಲ್ಲ ತೂವೊಂದುಳ್ಳ ಈ ದಾಯ್ತ ಅಣ್ಪ ದಾಯ್ತ ಮಂತೊಂದುಳ್ಳ ಈ ಹುಡುಗ ಮೊಬೈಲ್ ಪೂರ ದೇಡ್ದು ದಾಯ್ತ ಅಂತೊಂದುಳ್ಳ ಅಂತ ತೂವೊಂದುಳ್ಳೇರು. ವೈಡ್ ಆಂಗ್ಲ್ ಒಂಜಿ ಎಡ್ಡೆ ಆಪ್ಷನ್ ಈ ಮೊಬೈಲ್ ಅಂಡ Samsung Galaxy A twenty one S ಎಡ್ಡೆ ಎಡ್ಡೆ ಉಂಡು ಮೊಬೈಲ್. ವೈಡ್ ಆಂಗ್ಲ್ ಆಪ್ಷನ್ ಇದ್ದಿಂದ ಇತ್ತಿಂದ ಎಡ್ಡೆ ಆಪುಂಡು ಒಂದು video full cover and road clearance ತೋಜುಂಡು ಅಂಚ ಅದು ಆನ ಇಂದೆತ್ತ ವ್ಲಾಗ್ ಕಂಟಿನ್ಯೂ ಮಂತೊಂದುಳ್ಳೆ. ಒಂತೆ ವಾಯ್ಸ್ ಒಂತೆ ಕಮ್ಮಿ ಬರ್ಪುಂಡು ಅಂಚ ಆತ. ಇಂದಿತ್ತ ಸ್ಟೇಟ್ ಹೈವೇ, ನ್ಯಾಷನಲ್ ಏನ ನ್ಯಾಷನಲ್ ಹೈವೇ ಅಂತ ಎಂಕ್ಲು ಗೊತ್ತಿಜ್ಜ. ಏಯ್ಟಿ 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 ಸ್ಪೀಡ್ ಹೋಗ್ಕೊಂಡಿತ್ತ ಬೈಕ್ ನಮ್ಮ Apache R T R one sixty four V. ಬೊಕ್ಕ ದಾಯ್ತ ಮಂಡ ಇತ್ತ ಏನ್ ಪಾತರಣೆ ನಿಕ್ಲೆ ಕೇಂಟ ಅಂದ್ ಗೊತ್ತಿಜ್ಜಿ. ಐಕಾನಂತ ಮಲ್ಲೆಗ್ ಪಾತೆರೊಂದುಳ್ಳೆ ವ್ಲಾಗ್. ಅಂಚ ನಿತ್ತ ಎನ್ನ ಬಿನ್ನರ್ನ ಇಲ್ಲಾಡೆ ಪೋಂದುಳ್ಳೆ. ಇತ್ತ ಮೂಲದೊಲೆ ಮೂಲೊಂದು ಸೆಕೆಂಡ್ ಹ್ಯಾಂಡ್ ಗಾಡಿದ ಇನ್ನೊಂದು ಮೂಲೊಂಜಿ ವೀಲ್ ಕಾರ್ ಒಂದು ಸರ್ವಿಸ್ ಪೂರ ಮನ್ಪುವಾಡಿ. ಬೊಕ್ಕ ಗಾಡಿ ಗಾಡಿ ಬೊಕ್ಕ ಅಂಡ ವೀಲ್ ಕಾರ್ಡ್ ಇರೆಗ ಗಾಡಿ ಬೊಕ್ಕ ದಾದ ವೀಲ್ ಅಲೈನ್ಮೆಂಟ್ ಬೊಕ್ಕ ಟೈರ್ ಪೂರ ಬಸ್ ಪಾಡ್ದು ಕೊರ್ಪೆರ್. ಅಂಚ ಪೋಯಿ ನಮ ಬೊಕ್ಕ ಇತ್ತ ಬರ್ಸ ಇಜ್ಜಿ, ಬರ್ಸ ಇಜ್ಜಿ ಇತ್ತುಂಡಂತೆ ಬಾರಿ ಬಂಗ ವ್ಲಾಗ್ ಮನ್ಪೆರ. ಅಂಚ ಅದ ಏನ ಆಯ್ತ ಆಯ್ನ ಆತ ಸ್ಪೀಡ್ ಪೋಂದುಳ್ಳೆ. ಇಲ್ಲಾಡೆ ಎತ್ತುಂಡವರ ಲೆಂತ್ ಅಂತ ಕಮ್ಮಿ ಆಪುಂಡು ವೀಡಿಯೋ ಮನ್ಪುನಗ. ಅಂಚನೆ ತುಳುನಾಡ್ದ ನನ್ನ ಮೋಕೆದ ಜನಕ್ಲೆ ಅಂಚ ಸಬ್ಸ್ಕ್ರೈಬ್ ಮನ್ಪ್ಲೆ ಜನ, ಪ್ಲೀಸ್ ಸಪೋರ್ಟ್ ಮನ್ಪ್ಲೆ. ಸಬ್ಸ್ಕ್ರೈಬ್ ಅಂತ ಕಮ್ಮಿ ಉಂಟು. ಒಂದ್ ಸಾವಿರ ಸಬ್ಸ್ಕ್ರೈಬ್ ಅಂಡ ಬುಕ್ಕ ನಾ ತರೆ ಬತ್ತ ಉಂಟು. ಒಂದ್ ಸಾವಿರ ಬೋಡವು ಚಾನಲ್ ಮಾನಿಟೈಸ್ ಆಯರ ಯೂಟ್ಯೂಬ್ದ. ಬುಕ್ಕ ದಾಯ್ತ ಅಂಡ ದಾಯ್ತ ಅಂಡ ಹೋಯ್ತಾ ಬುಕ್ಕ ವಾಚಿಂಗ್ ಅವತ್ತು ನಾಲ್ಕು ಸಾವಿರ ಗಂಟೆ ಆವಡು, ನಾಲ್ಕು ಸಾವಿರ ಗಂಟೆ ಆಡ ಅಷ್ಟು ಸುಲಭ ಇಜ್ಜಿ ಅಂಡ ಅವು ಅಂತ ಬಂಗ ಉಂಡ ತೂಕ ಅವು ಆ ಆಪುಜಿಂದ ಓಲೆ ಜೊತೆ ನಮ್ಮ ಏತ್ ಎಫರ್ಟ್ ಪಾಡ್ನು ಆತೆ ಐಕ್ ರೆಸ್ಪಾನ್ಸ್ ಕೊರ್ಪು. ಮತ್ತೆ ಮಲ್ಲ ಮಾತಾಡುಲ್ಲ ಹೊಲಂಡ ಇರಿಟೇಟ್ ಅಂಡ ಪ್ರಾಬ್ಲಮ್ ಅಂಡ ಅಂತ ಕ್ಷಮೆ ಪಂಡ್ಲೆ. ಈ ಕಾರ್ದಾಗ್ಲ ಪೋಪೆರ ಇಜ್ಜ ಗೊತ್ತಾಗ್ದು ಎಂಕ್ ದಾಯ್ದಾಂಡ ಆಗ್ಲಿ ಹೊರ ನಮ್ಮ ಪೋಯರೆಲ್ಲ ಬಿಡ್ತೀರ ಅಕ್ಲ ಪೋಪುಜೆರ್ ಕೆಲ ಮೆಲ್ಲನೆ ಹೋಗ್ಬಾರ. Full A C air condition ಗಾಡಿ ಅದೇ ಇತ್ತೆ ಇತ್ತ ಪೂರ ಎ ಸಿ ಬಾರ್ದು ಹೋಗ್ತದೆ ಗಾಡಿ ಅಂಚ. ನಮ್ಕ ಮೂಲ ತಿರ್ಗ್ಯಾರ ಬರ್ತದೆ ನಮ್ಮ ನಮ್ಮ ಸೈಡ್ದ ರೋಡು ಮೂಲ K S R T C depot ಉಂಡು. K S R C K S R T C ಎಂಕ್ಲ ಶಾಲೆ ಪೋಂದಿತ್ತು ಎಂಕ್ಲ ತೆಲಿಪುಣೆ K S R T C ಬತ್ತುಂಡು. K S R T C ಇಂದ ಅಂಚ ಪನ್ಪುಣೆ ಎಂಕ್ಲ ಶಾಲೆದ ಶಾಲೆ ಪೋಪುನ ಟೈಮ್ಡು ದಾಯ್ದಾಂಡ ಅವು ಎಂಕ್ಲ ಒಂಜಿ ಅಂಜಿ ಜೋಕ್ಲಾಟಿಗೆ ಅಪಗ ನಾನು ಏಳ್ನ ಶಾಲೆ ಪೋಂದಿಪ್ಪುನಾಗ ನಾನು ಪೋಯಿನ ಅಳಿಕೆ ಶಾಲೆ ಫಸ್ಟ್ ಕಂಡ ಒಂಜಿ ಮೂರು ಶಾಲೆ ಆತು ನನ್ನ ಬಾಲ್ಯದ ಇಂದೆಟ್. ಒಂಜಿನೇ ಎರಡನೇ ಒಂಜಿ ಶಾಲೆ ಪಗಲ್ತರ್ಕ ಶಾಲೆ ಎಂಕ್ಲ ಊರ್ದ, ಬೊಕ್ಕ ದೇವಿನಗರ ಶಾಲೆ ಹೈಸ್ಕೂಲ್. ಬೊಕ್ಕ ಅಂಡ ಅಲ್ಪ ದಾಯ್ತ ಪ್ರಾಬ್ಲಮ್ ಅಂಡ ಈಗ ಬಿ ಜೆ ಪಿ ಕಾಂಗ್ರೆಸ್ ಒಂಜಿ ರಾಜಕೀಯ ಇತ್ತುಂಡು ರಡ್ಡ್ ಶಾಲೆ ಇಡ್ಲ. ಅಂಚ ಅಮ್ಮೇರು ದಾಯ್ತ ಮಂಡೇರ ಅಂಡ ಈ ರಾಜಕೀಯದ ಶಾಲೆ ಬೋಡ್ಚಿ ಮಗ ಅಳಿಕೆ ಶಾಲ ಅಳಿಕೆ ಶಾಲೆ ಪೋಪನ ಅಂದ್ ಕೇಂಡೇರು. ನಾನು ಬಂಡೆ ನಾನು ಪೋಪೆ ಎಂಕ್ ಸೈಕಲ್ ದೆತ್ತು ಕೊರಡು ಬಂಡೆ. ಫಸ್ಟ್ ಸೈಕಲ್ ಅವು ಎನ್ನ ಲೈಫ್ಡು. ಆ ಸೈಕಲ್ ಇತ್ತೆಲ್ಲ ಇತ್ತ ಇದ್ದೆವು. ಬೊಕ್ಕ ಅವರ ಪಿರ ಒಂಜಿ ಎನ್ನ ಬೇಲೆಗಾನ ಒಂಜಿ ಗೇರ್ ಸೈಕಲ್ ದೆತ್ತಿತ್ತೆ ಅವುಲ ಕೊರ್ತುಂಡಿತ್ತೆ ಏಳು ಸಾವಿರದ ಸೈಕಲ್ ಅವು ಗೇರ್ ಸೈಕಲ್ ಟಾಟಾ ಸ್ಟ್ರೈಡರ್ ಅಂತ ದುಂಬುದ ಹರ್ಕ್ಯುಲೆಸ್ ಒಂದು ಗೇರ್ ಸೈಕಲ್ ಎಡ್ಡೆ ಅಮ್ಮೇರೆ ಅವು ಅವು ಅಂಡ ಒಂಜಿ ಎಡ್ಡೆ ಒಂಜಿ ಕತೆ ಉಂಟು ದಾಯ್ತ ಅಂಡ ಅವು ಅಮ್ಮೇರೆ ಬನ್ನಾಗ ಸೈಕಲ್ ಮುಟ್ಟೊಂದೇ ಬರ್ತೇನೆ ಪೋನ ಬಸ್ ಪೋಯಿನೆ ಬನ್ನಾಗ ಅಮ್ಮೇರೆ ಸೈಕಲ್ನ ಬುಡೊಂದು ಬರ್ತೇನೆ ಕುಡ್ಲಾಡ್ತ ಎಂಕ ಮಗೆಗೋಸ್ಕರ. ಅಂಚಿನ ಎನ್ನ ಅಮ್ಮೇರಿಗೆ ಸೊಲ್ಮೆಲೋ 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 ಅಮ್ಮೇರ ಎಂಕ ಎಂಕೋಸ್ಕರ ಕುಡ್ಲಾಡ್ತಾವ ಸೈಕಲ್ ಮುಟ್ಟೊಂದು ಬರ್ತೇನೆ ಅಮ್ಮೇರು. ಅಮ್ಮೇರಿಗೆ ನಾನು ಇಂಚನೆ ಒಂಜಿ thanks ಮಂಟೆ. ಅಪ್ಪಗ ನಾನು ಎಲ್ಲೈತೆ ಅಳಿಕೆ ಶಾಲೆ ಪೋಡಣ ಹೆಂಗೆ ಸೈಕಲ್ ಬೋರ್ಡ್ ಅಂತ ಬಂದ ಬತ್ತೆ ಅಂಚ. ಬೊಕ್ಕ ಏನ್ ತುಳು ಪಾತೇನು ಅಂತ ತಪ್ಪು ಒಂದು ನಾನು ಸುರುಕೆ ಬಂತೆ ಅಂತ ಒಲಾಂಡ ಕಮ್ಮಿ ಅಂಡ ಅದಾಯ್ತಮ್ಮನೆ ಪಾತನ ತಪ್ಪು ಅಂಡ ಶಬ್ದ ಪಾಸ್ ಮಾಡ್ಬಲೆ. ಇಂತೋಲ ಇಂದು ಗೌರ್ಮೆಂಟ್ ಉಂಟ ಮೂಲ ದಾಯ್ತ ಅಂಡ ಮೂಲ ಬೀಜ ಬೀಜದ ಇಂದು ಉಂಟು ದೈ ಜಾಸ್ತಿ ಉಂಟು. ಬೊಕ್ಕ ಮೂಲ ದಾದ ಸಂಶೋಧನೆ ಪೂರ ಅಂತಾರೆ ವಿಜ್ಞಾನದಕ್ಲ ಪೂರ ಬತ್ತದ ಮೂಲ ಸಂಶೋಧನೆ ಅಂತಾರೆ. ಬೊಕ್ಕ ಹೊಸ ತಳಿ ಮುಲ್ಪದ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಐನ ಉದ್ಘಾಟನೆ ಮಾಡ್ತಾರೆ ಆತ ದಾಯ್ತ ನಾಯ್ಕ ಐನ ರಡ್ಡ್ ತಳಿನ ಇನಾಗ್ರೇಷನ್ ಮಾಡ್ತಾರೆ ರಡ್ಡ್ ಬೀಜ ತಳಿನ. ಅವು ದಾಯ್ತ ಅಂಡ ನಮ್ಮ ಊರ್ದೊಂಜಿ ಹೆಮ್ಮೆ ಹೆಮ್ಮೆ ಅಂದ್ರೆ ನೋಡಿ ಬೀಜ ನಮ್ಮ ಊರ್ದೊಂಜಿ ಬೀಜದ ಇಂದೆಟ್ ದಾಯ್ತ ಸಂಶೋಧನಾ ಕೇಂದ್ರ ಅವು ನ್ಯಾಷನಲ್ ಲೆವೆಲ್ಗೆ ಎತ್ತುಂಡ ಅಂಚ.
ಅಂಚ ಏನ ಎನ್ನ ಬ್ರದರ್ ಗೋಪ್ರೋ ಕ್ಯಾಮರಾ ದತ್ತೆ ಬಾರಿ ಸೋಕು ಬರ್ಪುಂಡು ವೀಡಿಯೋ ಕ್ವಾಲಿಟಿ ಎಂಕ್ಲ ದೆಪ್ಪುಡೊಂದುಂಡು. ಬೊಕ ದಾಯ್ತಾಂಡ ಐಕ್ ಒಂತೆ ಕಾಸುಲ ಬೋಡು. ಗೋಪ್ರೋ ಕ್ಯಾಮರಾಗ ಇರುವತ್ತೆರಡು ಸಾವಿರ ಬೋಡು. ಬೊಕ್ಕ ಈಗ ಸೆಟಪ್ ಫುಲ್ ಆನಾಗ ನಲ್ಪ ಸಾವಿರ ಒಂದು ಬಂಡೆ ನನ್ನ ಮೆಗೆ. ಅಂಚ ಬೊಕ್ಕ ಸಬ್ಸ್ಕ್ರೈಬ್ ಮಾಡ್ಲೆ ನಾನು ಅಪ ದಾಯ್ತ ಬಂದು subscribe is very important ಎಂಕ್. ದಾಯ್ತಾಂಡ ಅವು ಆಕ್ಚುಲಿ ಎಂಕ್ ಅವು ಅಂಡ ದಾಯ್ತಾಂಡ ಸಪೋರ್ಟ್ ಬೋರ್ಡ್ ನಿಕ್ಲೆನ ಮಂತೆಲ್ಲ ಸಪೋರ್ಟ್ ಬೋರ್ಡ್ ಎಂಕ್ ಚಾನಲ್ಗೆ. ಹಿಂದೆ ಇನಿ ಒಂಜಿ ತುಳು ವ್ಲಾಗ್ ಮಂತೆ ಫುಲ್ ಕನ್ನಡದ ಜನಕ್ಲ ದಯಮಾಡಿ ಮಾಫ್ ಅನ್ಪ್ಲೆ. ದಾಯ್ತಾಂಡ ಒಂಜಿ ತುಳು ನಮ್ಮ ಊರ್ದ ಭಾಷೆ, ಎಂಕ್ಲೆನ ದಕ್ಷಿಣ ಕನ್ನಡ ತುಳು ತುಳುನಾಡದ ಭಾಷೆಯಿಂದ ಒಂಜಿ ಒಂಜಿ ಏನಿತ್ತ ವ್ಲಾಗ್ ಫುಲ್ ತುಳುಡೆ ಮಾತಾಡೋದಿಲ್ಲ, ಮತ್ತೆ ಕನ್ನಡ ಮಾತಾಡ್ದೆ ಮಾಫ್ ಅನ್ಪ್ಲ ಐಕ್ಲ. ಬೊಕ್ಕ ಅಂತೆಲ್ಲ ತೂವೊಂದುಲ್ಲೆರ್ ಏರ್ಲ ಇಜ್ಜಾರೆ ಮೂರು ಇಂಚ ಮೋಟೋ ವ್ಲಾಗಿಂಗ್ ಪೂರ ಮನ್ಪುನಕ್ಲೆ ಏರ್ಲ ಇಜ್ಜಾರೆ. ಅಂಡ ಅವು ದಾಯ್ತಾಂಡ ಮುಲ್ಪದಕ್ಲೆಗ ದಾಯ್ತಾಂಡನೆ ಒಂತೆ ಇಂದು ಅಂಜಿಕೆ ದಾಯ್ತಾಂಡ ಅಕ್ಲೆಗ್ ಒಂತೆ ಪಿರಾವು ಮೂಲು ಪಬ್ಲಿಕ್ ಆದ ದಾಯ್ತಾಂಡ ಓಪನ್ ದಾಯ್ತಾಂಡ ಡಾಕ್ಟರ್ ಬ್ರೋರ್ ಆರು ಚಾನಲ್ ಆರು ಬಂತೇರು ಒಂತೆ ಈರ್ನ ದಾಯ್ತಾಂಡ ಒಂಜಿ ವರ್ಡ್ ಉಂಡು ನಾನು ನನ್ಪಂತ ದಾಯ್ತಾಂಡ ಅವು ಕಂಫರ್ಟ್ ಝೋನ್ ಅಡ್ತು ಪಿದಾಯಿ ಬಲೆ ಎಂದು ಮುರಾಣಿ ಡಾಕ್ಟರ್ ಬ್ರೋ ಲೈವ್ ಪಂತರ ಕಂಫರ್ಟ್ ಝೋನ್ ಪಿದಾಯಿ ಬಲೆ ಒಂತೆ ಪಿದಾಯಿ ಪೂರ ತಿರ್ಗಲೆ ಆರು ಪ್ರಪಂಚ ಬೇತೆ ಬೇತೆ ದೇಶ ಪಂದೊಳ್ಳೇರ ಅಂಚನೆ ಸುಮಾರು ವ್ಲಾಗ್ಡ್ ಪಂತೆರ ಸುಮಾರು ಆರು ಒಂಜಿ ಮಾದರಿ ನಂಗೆ ಪೂರ ಜವನೇರಗ್ಲು ಪ್ರಾಯಡ್ ಎನ್ನ ಪ್ರಾಯನ ಯಾರು ಡಾಕ್ಟರ್ ಬ್ರೋ ಆರೆಗ್ ಒಂಜಿ ಏತಾಂಡ ಇರೆಗ ಇರುವತ್ನಾಲು ಇರುವತ್ತೈದು ಹಣ ಉಂಡು ಪ್ರಾಯ. ಆರು ಮಣ ಇನ್ಕಮ್ಲ ಬಂಡೇರ ಆರೆಗ ಎರಡು ಸಾವಿರದ ನೂರು ಬರ್ಪುಂಡಿಗೆ ಅಂಡ ಡಾಲರ್ ಅವು ಸಾವಿರ ಹತ್ತು ಎರಡು ಸಾವಿರದ ನೂರು ಡಾಲರ್ಡು ನಮ್ಮ ಇಂಡಿಯನ್ ಕರೆನ್ಸಿಡ್ ಆನಾಗ ಅವು ದಾಯ್ತಾಂಡ ಏತಾಂಡ ಒಂಜಿ ಲಕ್ಷದ ಎಪ್ಪತ್ತಾರು ಸಾವಿರ ಆಪುಂಡು ಆರಿಗೆ ತಿಂಗಳಿಗೆ. ಅವು ಲಾಸ್ಟ್ ತಿಂಗಳದ ಇನ್ಕಮ್ ಪಣ್ಣಾರು ಸತ್ಯ ಸತ್ಯವಂತರು ಅಂಚ ಪನ್ನೀರವಲ್ಲ ಅಂದ್ಲ ಉಂಡು ಯೂಟ್ಯೂಬ್ಡು ಯೂಟ್ಯೂಬ್ಡು ಇರ ದಾಯ್ತಾಂಡ ನಮ್ಮ ಇನ್ಕಮ್ ಪನ್ನೀರವಲ್ಲಿಂದ ಉಂಡು ಆಯ್ತು ರೋಲ್ಸ್ ಅಂಚ ಅಂಚಾನೆ ಅಂತ.